ಪ್ರಧಾನಿ modi ವಿರುದ್ಧ ರಾಜ್ಯ ಕಾಂಗ್ರೆಸ್ ವಾಗ್ದಾಳಿಯನ್ನ ನಡೆಸುತ್ತಿದೆ. ವಿಜ್ಞಾನಿಗಳ ಸಾಧನೆಯನ್ನ modi ನನ್ನ ಸಾಧನೆ ಅಂತ ಬಿಂಬಿಸಿಕೊಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ kpcc ಅಧ್ಯಕ್ಷ dinesh gundu rao ಕಿಡಿಕಾರಿದ್ದಾರೆ. ಭಾರತ ಬಹಳ ಹಿಂದೆಯೇ space super power, nuclear super power ಆಗಿದೆ. modi ಅವರೇ ಇದನ್ನ ರಾಜಕಾರಣಕ್ಕೆ ಉಪಯೋಗಿಸಿಕೊಳ್ಳಬೇಡಿ, ಹೈಪ್ ಮಾಡುವುದು, ಮಾರ್ಕೆಟಿಂಗ್ ಮಾಡುವುದು ಬೇಡ, modi ಬಂದ ಮೇಲೆ ಭಾರತ ಮುಂದೆ ಬಂತು ಅಂತ ಬಿಂಬಿಸುವುದು ಸರಿಯಲ್ಲ ಅಂತ ಬೆಂಗಳೂರಿನಲ್ಲಿ kpcc ಅಧ್ಯಕ್ಷ dinesh gundu rao ವಾಗ್ದಾಳಿಯನ್ನ ನಡೆಸಿದ್ದಾರೆ. ಆಂಟಿ ಸ್ಯಾಟಲೈಟ್ ಕ್ಷಿಪಣಿ ಪ್ರಯೋಗ ಯಶಸ್ವಿಯಾಗಿದೆ. ಭೂಮಿಯಿಂದ 300 ಕಿಲೋಮೀಟರ್ ಎತ್ತರದಲ್ಲಿ ಕೆಳಸ್ತರದ ಭೂಕಕ್ಷೆಯಲ್ಲಿ ಸುತ್ತುತ್ತಿದ್ದಂತ ಉಪಗ್ರಹ ಬಾಹ್ಯಾಕಾಶದಲ್ಲಿ ಭಾರತ ಇದೀಗ ಸೂಪರ್ ಪವರ್ ಆಗಿದೆ. ಹಾಗಾಗಿ ಈ ಒಂದು ವಿಚಾರವನ್ನ ಪ್ರಧಾನಿ modi ಅವರು ರಾಜಕೀಯವಾಗಿ ಬಳಸಿಕೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪವನ್ನ congress ಮಾಡ್ತಾ ಇದೆ. modi ಇದು ನನ್ನ ಸಾಧನೆ ಅಂತ ಬಿಂಬಿಸ್ಕೊಳ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ kpcc ಅಧ್ಯಕ್ಷ dinesh gundu rao ಕಿಡಿಕಾರಿದ್ದಾರೆ. ಭಾರತ ಬಹಳ ಹಿಂದೆಯೇ ಸ್ಪೇಸ್ ಸೂಪರ್ ಪವರ್ ಆಗಿದೆ, ನ್ಯೂಕ್ಲಿಯರ್ ಸೂಪರ್ ಪವರ್ ಆಗಿದೆ. modi ಅವರೇ ಇದನ್ನ ರಾಜಕಾರಣಕ್ಕೆ ಉಪಯೋಗಿಸಿಕೊಳ್ಳಬೇಡಿ, ಹೈಪ್ ಮಾಡುವುದು, ಮಾರ್ಕೆಟಿಂಗ್ ಮಾಡುವುದು ಬೇಡ, modi ಬಂದ ಮೇಲೆ ಭಾರತ ಮುಂದೆ ಬರ್ತದೆ ಅಂತ ಬಿಂಬಿಸೋದು ಸರಿಯಲ್ಲ ಅಂತ ಬೆಂಗಳೂರಿನಲ್ಲಿ kpcc ಅಧ್ಯಕ್ಷ dinesh gundu rao ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು ಜೋಹಳ್ಳಿ. ಶಿವು, ವಿಜ್ಞಾನಿಗಳ ಸಾಧನೆಯನ್ನ modi ತನ್ನದೇ ಸಾಧನೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ಕೊಳ್ತಿದ್ದಾರೆ ಅನ್ನುವಂಥ ಆರೋಪವನ್ನ dinesh gundu rao ಮಾಡಿರುವಂತದ್ದು. ಸೊ ಯಾವ ರೀತಿಯಾಗಿ modi ವಿರುದ್ಧ ಕಿಡಿಕಾರಿದ್ರು ಅಂತ?
ಲಿಖಿತ, ಸ್ಪೈಸ್ ವಾರ್ ಬಗ್ಗೆ ಈಗ ಒಂದು ಕಡೆ kpcc ಅಧ್ಯಕ್ಷರು ವಿಜ್ಞಾನಿಗಳನ್ನ ಪ್ರಶಂಸಿಸಿದ್ದಾರೆ, ಮತ್ತೊಂದು ಕಡೆ ಅವರು bjp ನಾಯಕರ ವಿರುದ್ಧ ವಾಗ್ದಾಳಿಯನ್ನು ಕೂಡ ನಡೆಸಿದ್ದಾರೆ. ಯಾಕೆಂದ್ರೆ ಪ್ರತಿಯೊಂದರಲ್ಲೂ ಕೂಡ ನಮ್ಮದು ನಮ್ಮದು ಅನ್ನುವಂಥದ್ದನ್ನ ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ಳೋದಕ್ಕೆ ನೀವು ಹೋಗ್ಬೇಡಿ, ಈ ವಿಚಾರದಲ್ಲೂ ಕೂಡ ನೀವು ಇದನ್ನ ಮಾರ್ಕೆಟಿಂಗಿಗೆ ಬಳಸ್ಕೋಬೇಡಿ, ಚುನಾವಣಾ ಸಂದರ್ಭದಲ್ಲಿ ಈ ತರ ಮಾಡೋದು ಸರಿಯಲ್ಲ, ಇದು ವಿಜ್ಞಾನಿಗಳು ಮಾಡಿರುವಂತ ಒಂದು ಕೆಲಸವನ್ನ ನಾವು ಪ್ರಶಂಸೆ ಮಾಡ್ಬೇಕಾಗತ್ತೆ, ಆದ್ರೆ ಅವರದನ್ನೇ ನಾವೇ ಮಾಡಿದ್ದೀವಿ ಅಂತ ನೀವು ತೋರ್ಸ್ಕೊಳ್ಳೋದು ಸರಿಯಲ್ಲ ಅನ್ನುವಂತ ನಿಟ್ಟಿನಲ್ಲಿ ಈಗ ಸಾಕಷ್ಟು ಆಕ್ರೋಶವನ್ನು ಕೂಡ modi ವಿರುದ್ಧವಾಗಿ ಅವರು ವ್ಯಕ್ತಪಡಿಸಿರುವಂತದ್ದು ಲಿಖಿತ.
ಓಕೆ, ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜ್ಞಾನಿಗಳ ಸಾಧನೆ ಮತ್ತು modi ಇದನ್ನ ತಮ್ಮ ಸಾಧನೆಯಂತೆ ಬಿಂಬಿಸ್ಕೊಳ್ತಿದ್ದಾರೆ, ಹಾಗೆ modi ಬಂದ ಮೇಲೆ ಭಾರತ ದೇಶ ಮುಂದೆ ಬರ್ತಿದೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸೋದು ಬೇಡ ಅನ್ನುವಂಥದ್ದನ್ನ kpcc ಅಧ್ಯಕ್ಷರು ಹೇಳಿದ್ದಾರೆ. ಅಂದ್ರೆ ಇದನ್ನ ಕೂಡ bjp ರಾಜಕೀಯ ಗಿಮಿಕ್ ಆಗಿ ಬಳಸ್ಕೊಂಡು ಇದು ಕೂಡ ಇದರಿಂದ ರಾಜಕೀಯ ಲಾಭ ಪಡ್ಕೊಳ್ಳುವಂತ ಒಂದು ಆತಂಕದಲ್ಲಿ congress ಇದೆಯಾ ಅಂತ?
ಖಂಡಿತವಾಗ್ಲೂ ಲಿಖಿತ, ಯಾಕೆಂದ್ರೆ ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಕೂಡ ಆಗ bjp ನಾಯಕರು ಅದನ್ನು ಕೂಡ ನಾವೇ ಮಾಡಿದ್ದು, ಹಿಂದೆ ಯಾರೂ ಮಾಡಿರ್ಲಿಲ್ಲ. ಯಾಕೆಂದ್ರೆ ಹಿಂದೆ ಸಾಕಷ್ಟು ಸಂದರ್ಭದಲ್ಲಿ ನಾವು ಕೂಡ congress ಸರ್ಕಾರದ ಅವಧಿಯಲ್ಲಿ ಕೂಡ ಸರ್ಜಿಕಲ್ ಸ್ಟ್ರೈಕ್ ಗಳನ್ನು ಕೂಡ ಮಾಡಿದ್ವಿ. ಆದ್ರೆ ನಾವು ಆ ಸಂದರ್ಭದಲ್ಲಿ ಯಾರೂ ಕೂಡ ಇದು ನಾವು ಮಾಡಿದ್ದು ಅನ್ನುವಂಥದ್ದನ್ನ ನಾವು ಆ ರಾಜಕಾರಣಕ್ಕೆ ಬಳಸ್ಕೊಂಡಿರ್ಲಿಲ್ಲ. ಆದ್ರೆ ಪ್ರಧಾನಿ modi ಎಲ್ಲವನ್ನೂ ಕೂಡ ರಾಜಕಾರಣಕ್ಕೆ ಬಳಸ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಸರ್ಜಿಕಲ್ ಸ್ಟ್ರೈಕ್ ಅನ್ನು ಕೂಡ ಅವರು ಅದೇ ರೀತಿಯಾಗಿ ಬಿಂಬಿಸ್ಕೊಂಡ್ರು, ನಾವೇ ಮಾಡಿದ್ದು, bjp ಅಧಿಕಾರಕ್ಕೆ ಬಂದ ನಂತರ ರಾಷ್ಟ್ರಭಕ್ತಿಯನ್ನ ಹೆಚ್ಚು ಮಾಡಿದ್ವಿ ಅನ್ನುವಂತ ನಿಟ್ಟಿನಲ್ಲಿ ಅವರು ಮುಂದೆ ಹೋಗ್ತಾ ಇದ್ದಾರೆ. ಈ ವಿಚಾರದ ಇದೀಗ ಸ್ಪೈಸ್ ವಾರ್ ವಿಚಾರದಲ್ಲೂ ಕೂಡ ಈಗ ವಿಜ್ಞಾನಿಗಳು ಮಾಡಿರುವಂತ ಒಂದು ಸಾಧನೆಗೆ ಕ್ರೆಡಿಟ್ ಅನ್ನ ಪಡ್ಕೊಳ್ಳೋದಕ್ಕೆ bjp ನಾಯಕರು ಹೋಗ್ತಾ ಇದ್ದಾರೆ. ಇದು ಸರಿಯಲ್ಲ, modi ಬಂದ ನಂತರವೇ ಇದು ಆಗ್ತಾ ಇಲ್ಲ. ಸ್ಪೈಸ್ ಅನ್ನ ಇಂಪ್ರೂವ್ಮೆಂಟ್ ಮಾಡಿದವರು ಯಾರು? ಹಿಂದೆ ನಮ್ಮ ಸರ್ಕಾರದ ಅವಧಿಯಲ್ಲೇ ನಾವು ಮಾಡಿದ್ದು, ಇದನ್ನು ಕೂಡ modi ಗಮನಕ್ಕೆ ತೆಗೆದುಕೊಳ್ಬೇಕು. ಚುನಾವಣಾ ಸಂದರ್ಭದಲ್ಲಿ ಇಂಥ ಸನ್ನಿವೇಶಗಳನ್ನ ರಾಜಕಾರಣಕ್ಕೆ ಬಳಸ್ಕೊಂಡು ನಾವೇ ಮಾಡಿದ್ದು, ನಾವೇ ಇದನ್ನ ರೆಡಿ ಮಾಡಿದ್ದು ಅನ್ನುವಂತ ಬಿಂಬಿಸಿಕೊಳ್ಳುವ ಮೂಲಕ ಜನರನ್ನ ಮತ್ತೊಂದು ಕಡೆ ದಾರಿ ತಪ್ಪಿಸುವಂತ ಒಂದು ಪ್ರಯತ್ನವನ್ನ ಮಾಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಇದರ ಲಾಭವನ್ನ bjp ಪಡೆದುಕೊಳ್ಳುತ್ತೆ ಅನ್ನುವಂತಹ ಒಂದು ಆತಂಕದಲ್ಲೂ ಕೂಡ ಅವರು ಈ ಒಂದು ಹೇಳಿಕೆಯನ್ನ ಇವತ್ತು ಕೊಟ್ಟಿರುವಂತದ್ದು ಲಿಖಿತ.
ಓಕೆ, ಧನ್ಯವಾದ ಶಿವಕುಮಾರ್.